Ma'am, ಸಾಂಗಲ್ಲಿ ಫುಲ್ ಎನರ್ಜೆಟಿಕ್ ಆಗಿ ಕಾಣಿಸ್ಕೊಂಡಿದ್ರಿ, ಸಿನಿಮಾದಲ್ಲಿ ಹೆಂಗಿರುತ್ತೆ ಅಂತ ಸರ್ ಎಲ್ಲ ಹೇಳ್ತಿರೋದು ನೋಡಿದ್ರೆ ನೀವು ಕೂಡ ಆ, ಧ್ರುವ ಸರ್ಗೆ ಟಕ್ಕರ್ ಕೊಡೋ ಥರ ಇರುತ್ತೆ ಡೈಲಾಗ್ಸ್ ಅಂತ ಹೇಳ್ತಿದ್ದಾರೆ.
ಖಂಡಿತ, it's a very very powerful character ಅಂತ ಹೇಳ್ಬೋದು. ಯಾಕಂದರೆ ಯಾವುದೇ ಹೀರೋಯಿನ್ಗಾಗಿರಲಿ ಇಂಥ ಒಂದು ಪಾತ್ರನ ಹುಡುಕ್ತಿರ್ತಾರೆ ಪರ್ಫಾರ್ಮೆನ್ಸ್ ಓರಿಯೆಂಟೆಡ್ ಆಗಿ. ಸೊ ಪರ್ಫಾರ್ಮೆನ್ಸ್ ಓರಿಯೆಂಟೆಡ್ ಆಗಿ ನನಗೆ ಒಂದು ತುಂಬ ಸ್ಟ್ರಾಂಗ್ ಪಾತ್ರ ಸಿಕ್ಕಿದೆ. ನೀವು ಪೋಸ್ಟ್ರಲ್ಲೇ ನೋಡ್ಬೋದು, ಅವ್ರು ಕೂತ್ಕೊಂಡಿರೋ ಸ್ಟೈಲ್ ಆಗಿರಲಿ ಅಥವಾ ಪ್ರತಿಯೊಂದು ಡೀಟೇಲ್ಸ್ ನೋಡಿದ್ರೆ ಗೊತ್ತಾಗುತ್ತೆ ಎಷ್ಟು ರೆಬೆಲ್ ಆಗಿರ್ದ ಇದ್ದಾಳೆ ಅಂತ. ಸಾಂಗಲ್ಲೂ ಅಷ್ಟೇ, ಅದೇ ಎನರ್ಜಿ ಥ್ರೂ ಔಟ್ ಕ್ಯಾರಿ ಆಗುತ್ತೆ ಆ್ಯಂಡ್ ತುಂಬ ವೇಟೇಜ್ ಇರುವಂಥ ಒಂದು ಪಾತ್ರ.
ಪಾಪ ಒಬ್ರು ಕಾಳಿದಾಸ ತುಂಬಾ ರ್ಯಾಗ್ ಮಾಡಿದ್ದಾರೆ.
ಮ್ಯಾಮ್, KD ಟೈಟ್ಲಲ್ಲಿ ಅಷ್ಟೆಲ್ಲ ಮಚ್ಚಿದೆ, ನಿಮ್ಮ ಕೈಯಲ್ಲೂ ಮಚ್ಚು ಬರುತ್ತಾ ಅಂತ ಸಿನಿಮಾದಲ್ಲಿ?
ನನ್ನ ಕೈಯಲ್ಲಿ ಮಚ್ಚಿರುತ್ತೋ ಅಥವಾ ಯಾಕೆ ನನ್ನ ಮಚ್ಚಲಕ್ಷ್ಮಿ ಅಂತ ಕರೀತಾರೆ ಅಂತ ಏಪ್ರಿಲಲ್ಲಿ ಗೊತ್ತಾಗುತ್ತೆ.
ಏ ಸ್ಮಾರ್ಟ್ ಆಗಿದ್ದಾಳೆ, ಸ್ಮಾರ್ಟ್ ಆಗಿದ್ದಾಳೆ.
ಏಪ್ರಿಲ್ ಹಂಗ್ರೆ ಅನೌನ್ಸ್ ಮಾಡಿದ್ರಾ?
ಏಪ್ರಿಲ್
ಇವಾಗ ನಾನು ಮಾಡಿದ್ರು
ಲೋ ಏಪ್ರಿಲ್ ಹೆಂಗ್ ಗೊತ್ತಾಗುತ್ತೆ? ಪಿಕ್ಚರ್ನ ಏಪ್ರಿಲ್ ರಿಲೀಸ್ ಅಂತ ಹೇಳಿದ್ದೀನ?
I try I try ಅಂತ ಹೇಳಿದ್ರಲ್ಲ ಸರ್.
ಹೇಳದ್ ನಮಗ ಯಾವಾಗ?
ಏ ಹೇಳಿದ್ವಾ?
ಏ ಬೇಕಾದ್ರೆ ರಿವೈಂಡ್ ಮಾಡ್ಕೊಂಡು ನೋಡಿ, ಹೇಳದ್ ನಮಗ.
Very nice, thank you thank you ಎಲ್ರಿಗೂ thank you.
madam Madam ಎಷ್ಟು ಕಷ್ಟ ಆಗುತ್ತೆ ಸರ್ಗಳ ಜೊತೆ ನೀವು ವರ್ಕ್ ಮಾಡೋದು? ಇಷ್ಟೊಂದು ನಮ್ಗೆ ನಮ್ಮ ಮುಂದೆನೆ ಇಷ್ಟೊಂದು ಇಲ್ಲ ಇನ್ನ
ನೋಡಿ ನೋಡಿ, ಪಾಪ ಅನ್ಸಲ್ವಾ ನನಗೆ?
ಹೌದು, ನಮ್ಗೆ.
ಏ ಛೇ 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 is is
ಇಲ್ಲ.
ಗುರು ಅಳುನೇ ಬಂದ್ಬಿಡ್ತಲ್ಲ ಗುರು, ಪಾಪ ಅನ್ಸುತ್ತೆ.
like ಅಲ್ಲ ಅಲ್ಲ, ಈ ಧ್ರುವ ಅಂದ್ರೆ ಮಗು ಇದ್ದಂಗೆ, ಅವ್ನು ಕಿಡ್ ಇದ್ದಂಗೆ ಅವನು. ಬೆಳಗ್ಗೆ ಬಂದೆ ಸಾಕು, ಬೆಳಗ್ಗೆ ಈ ಟೈಮಿಗೆ ಬಾರ ಮಗನೇ ದಾಪ ಬಂದು ಅವ್ನು ಏನಿದೆ ಆ ಕೆಲಸ ಮಾಡ್ತಾನೆ, ಅದು ಎಂಜಾಯ್ ಮಾಡ್ಕೊಂಡು ಆರಾಮಾಗಿ ಖುಷಿ ಖುಷಿಯಿಂದ ಮಾಡ್ತಾನೆ. ಈ ನಮ್ಮ ಹುಡುಗಿ ಅಂತ ಏನು ಕೇಳಂಗಿಲ್ಲ ನೀವು, ನಮ್ಮ ಹುಡುಗಿದು ಅವಳು ಆನ್ ಟೈಮ್. ಯಾಕಂದ್ರೆ ಧ್ರುವ ಬಂದ್ಬಿಟ್ಟು ನೀವು ಏಳು ಏಳು ಹೊತ್ತು ಏಳು ಬರ್ತಾನೆ. ಇವಳು ಅಷ್ಟೇ, ಏಳು ಗಂಟೆ ಅಂದ್ರೆ ಏಳು ಗಂಟೆ ಬರೋಳು. ಬಟ್ ಅವಳದು ಮೇಕಪ್ ಹಂಗಿತ್ತು. ಮೇಕಪ್ ಅಂದ್ರೆ ಹುಡುಗಿರ ಮೇಕಪ್ ಅಂತಿಲ್ಲ, ಆ ಪಾತ್ರದ ಮೇಕಪ್ಪೇ it's like different, ಬೇರೆ ಜಡೆ ಮೇಕಪ್ಪು ಅದನ್ನೆಲ್ಲ ಮಾಡೋಕ್ಕೆ ಎಷ್ಟು ಬರ್ಬೇಕಾಯ್ತು ಮಗನೇ?
ಟು ಟಿಂಕರಿಂಗು ಪೇಂಟಿಂಗ್ ಮಾಡಕ್ಕೆ ಎರಡು ಅವರ್ ಬೇಕು.
ಟಿಂಕರಿಂಗು ಪೇಂಟಿಂಗು ಎರಡು ಅವರು. ನಮ್ಮ ಐದೊಂದು ಜಸ್ಟ್ ಫೈವ್ ಮಿನಿಟ್ಸ್.
ನಮ್ದು ವಿತೌಟ್ ಮೇಕಪ್ ಅದಕ್ಕೆ.
ಹಾಂ, ಜಸ್ಟ್ ನಮ್ಮ ಐದೊಂದು ಎರಡು ನಿಮಿಷನೇನಾ? ಹಾಂ, ಎರಡು ನಿಮಿಷ ಆ ಕಾಸ್ಟ್ಯೂಮ್ ಇದನ್ನ ಹಾಕ ಬರೋಕ್ಕೆ ಎರಡು ಅವರ್. ಎರಡು ಅವರ್ಗೆ ಏನಾದರೂ ಹತ್ತು ನಿಮಿಷ ಲೇಟ್ ಆದರೆ ಲವ್ ಅಂದರೆ ಸಾಕು ಅಂತ ಹೇಳಿ ಇನ್ನೇನೋ ಸ್ಟಾರ್ಟ್ ಆಗಿರೋದು ಹಿಂಗೆ ಟೈ ಅಂತ.
ಶೋ
ಯಾಕೆಂದರೆ ಪಾಪ ಅದು ನನಗೆ ಗೊತ್ತಿರ್ತದೆ ಅವಳ ಕಷ್ಟ ಎಷ್ಟು ಅಂತ. ಆ ಜಡೆ ಇಷ್ಟಪ್ಪ ಜಡೆ ಹಾಕೊಂಡು ಇದನ್ನ ಮಾಡ್ಕೊ ಬರೋಕ್ಕೆ, ಬಟ್ ಅಷ್ಟು ಡೆಡಿಕೇಟಾಗಿ ಮಾಡಿದ್ ಮಾಡಿ.
ಅದ್ರಲ್ಲಿ ಬೇರೆ ನಾವು ದೋಸೆ ಹುಡುಕ್ತಿದ್ವಿ, ಅಣ್ಣ ಯಾಕೋ ಒಂಚೂರು ಜಡೆ ಸ್ವಲ್ಪ ಚಿಕ್ಕದಾಗ್ಬಿಡುತ್ತೆ.
ಹಾಂ, ಬಟ್ ತುಂಬ ಚೆನ್ನಾಗಿ ಮಾಡಿದ್ಲು ಪಾಪ. ಸೊ ನೈಸ್. ಡೆಡಿಕೇಟೆಡ್ ಬಂದು ಐದು ಗಂಟೆ ನಾಲ್ಕು ಗಂಟೆಗೆ ಎದ್ದು ಬರೋದು, ಎದ್ದು ಬಂದವಳು ಅಷ್ಟು ಬೇಗ ರೆಡಿಯಾಗಿ ಎಲ್ಲ ಆರ್ಟಿಸ್ಟ್ಗಳು ಬರೋಷ್ಟೊತ್ತಿಗೆ ಅದನ್ನು ರೆಡಿಯಾಗಿ ಎರಡು ಅವರ್ ಎರಡೂವರೆ ಗಂಟೆ ಬೇಕಾಗಿತ್ತು, ಅದಕ್ಕೆ ರೆಡಿಯಾಗಿ ಬಂದು ಮಾಡಿದ್ಲು. Thanks ಕಣ್ಲ. ಬಟ್ ನೀನು ನನ್ನ ಮಗನೇ ಏಪ್ರಿಲ್ ಅಂತ ಹೆಂಗೆ ಹೇಳ್ದೆ ನೀನು? ಹೆಂಗಲ್ಲ ಹೇಳ್ದೆ?
ಸುಮ್ಮನೆ ಹಂಗೆ
ಹ್ಞೂ, ವರ್ಧ ಅಂದ್ರೆ.
ಏಪ್ರಿಲ್ ಫುಲ್ ಅಂತ.
ಏಪ್ರಿಲ್ ಫೂಲ್ ಏಪ್ರಿಲ್ ಫೂಲ್ ಮಾಡ್ತೀರಾ ಅಂತ.